ನಮಸ್ಕಾರ, ಹೇಗಿದ್ದೀರಾ ಎಲ್ಲ? ತುಂಬ ದಿನ ಆಗಿತ್ತು ಅಲ್ವಾ? ತುಂಬ ದಿನ ಆಗಿತ್ತು. ನಾನಂತೂ ನಿಮ್ಮನ್ನ ತುಂಬ ತುಂಬ ಮಿಸ್ ಮಾಡಿದೆ. ಸೊ ಇವತ್ತಿನ ಒಂದು ರೀಡಿಂಗ್ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ. ನೋಡೋದಕ್ಕೆ ಕೇಳೋದಕ್ಕೆ ನೀವು ರೆಡಿ ಇದ್ದೀರಾ? ನಾನಿವ ಈ ಹಿಂದೆ ಲೈಟಿಂಗ್ಸ್ ಇದೆಯಲ್ಲ, ಅದು ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ತಗೊಂಡು ಬಂದೆ, ಇವತ್ತು ಹಾಕಿದ್ದೀನಿ. ಹೇಗಿದೆ ಅದು? ಸೊ ಇವತ್ತಿನ ಒಂದು ರೀಡಿಂಗ್ ನಾನು ಮಾಡ್ತಾ ಇದ್ದೀನಿ. ಜನರಲ್ ಆಗಿ ಏನು ಬರುತ್ತೆ ಮೆಸೇಜಸ್ ಅದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಓಕೆ, ಇದೊಂದು collective reading, general reading, collective reading. Okay, so ಇದು ಎಲ್ಲ ರಾಶಿಗಳಿಗೂ ಎಲ್ಲ ಸೈನ್ಗಳಿಗೂ ಕೂಡ ಇದು ಅನ್ವಯಿಸುತ್ತೆ. ನಿಮಗೆ ಇದು ರೆಸೊನೇಟ್ ಆದರೆ ಒಳ್ಳೆಯದು, ನಿಮಗೆ ಅದು ಅನ್ವಯಿಸಲಿಲ್ಲ, ರೆಸೊನೇಟ್ ಆಗಲಿಲ್ಲ ಅಂತ ಅಂದರೆ ಪರವಾಗಿಲ್ಲ. ನನ್ನ ಚಾನೆಲ್ನಲ್ಲಿ ಬೇಕಾದಷ್ಟು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ, ನೀವು ಅದನ್ನು ಚೆಕ್ ಮಾಡ್ಬೋದು. ಓಕೆ, ಸೊ ಈಗ ಮೊದಲನೇದಾಗಿ ಈ ಒಂದು ರೀಡಿಂಗ್ನ ನಾನು ಶುರು ಮಾಡ್ತಾ ಇದ್ದೇನೆ. ಕಾರ್ಡ್ಸ್ ಏನು ಹೇಳೋದಕ್ಕೆ ಇಷ್ಟಪಡ್ತಾ ಇದೆ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಹೇಗಿದ್ದೀರಾ ಎಲ್ಲ? ಸುಮಾರು ಒಂದು ವಾರ ನಾನು ಏನು ರೀಡಿಂಗ್ ಮಾಡಿರಲಿಲ್ಲ. ಓಕೆ, ಮೊದಲನೇದಾಗಿ ಒಂದು ನೀವು ಟ್ರಾವೆಲ್ ಮಾಡುವಂಥ ಒಂದು ಅವಕಾಶ ಇರ್ಬೋದು, ಟ್ರಾವೆಲ್ ಮಾಡೋದು. ಓಕೆ, ಈ ಒಂದು ಬೇರೆ ದೇಶಕ್ಕೆ ಹೋಗೋದಿರ್ಬೋದು ಅಥವಾ ಬೇರೆ ಒಂದು ಟ್ರಾವೆಲಿಂಗ್, ಒಟ್ಟಿನಲ್ಲಿ ಒಂದು ಟ್ರಾವೆಲಿಂಗ್ನ ಒಂದು ಎನರ್ಜಿನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಅದರ ಒಂದು ಅವಕಾಶ, ಆಪರ್ಚುನಿಟಿ ನಿಮಗೆ ಬರಬಹುದು.
ಲೈಫ್ನ ಒಂದು ರೀತಿಯಾಗಿ ಹೊಸದಾಗಿ ಶುರು ಮಾಡಬೇಕು ಅಂತ ಹೇಳಿ, ಯಾವುದೋ ಒಂದು ಸಾಕಾಯಿತು ನನಗೆ, ಅದರಿಂದ ನಾನು ಬಹಳಷ್ಟು ಕಲ್ತಿದ್ದೀನಿ, ಒಂದು ಫುಲ್ ಸರ್ಕಲ್ ಬಂದ್ವಿ ಅಂತ ಹೇಳ್ತೀವಲ್ಲ, ಏನೋ ಒಂದು ಶುರುವಾಗಿ, ಏನೋ ಒಂದು ಇನ್ಸಿಡೆಂಟ್ ಶುರುವಾಗಿ ಅದರಿಂದ ಒಂದು ಪಾಠ ಕಲಿತು ಮತ್ತೆ ಎಲ್ಲಿ ನೀವು ಶುರು ಮಾಡಿದ್ರೆ ಅಲ್ಲಿಗೆ ಬಂದ್ರಿ. ಸೊ ಒಂದು ಜೀವನ ಚಕ್ರ ಲೈಫಲ್ಲಿ ಒಂದು ಏನೋ ಒಂದನ್ನ ನೀವು ಒಂದು ಇನ್ಸಿಡೆಂಟಿಂದ ಏನೋ ಒಂದು ಕಲ್ತ್ಕೊಂಡು ಮುಂದೆ ಬಂದಂಗೆ ನಿಮಗೆ ಅನಿಸ್ತಾ ಇದೆ. ಅಂದರೆ ಲರ್ನ್ ಲರ್ನಿಂಗ್ ಎ ಲೆಸನ್ ಆ ರೀತಿಯಾಗಿ. ಓಕೆ, ಆ ರೀತಿಯಾಗಿ ಅನಿಸ್ತಾ ಇದೆ. ಸೊ ಇವಾಗ ಅದು ಕ್ಲೋಸ್ ಮಾಡಿ, ಆ ಚಾಪ್ಟರ್ನ ಕ್ಲೋಸ್ ಮಾಡಿ ಹೊಸ ರೀತಿಯಲ್ಲಿ ಚಾಪ್ಟರ್ನ ನಾನು ಶುರು ಮಾಡಬೇಕು ನನ್ನ ಲೈಫಲ್ಲಿ ಅಂತ ಹೇಳಿ. ಸೊ ಇದಕ್ಕೋಸ್ಕರ ನೀವು ಬೇರೆ ಕಡೆ ಟ್ರಾವೆಲ್ ಮಾಡ್ತಾ ಇರ್ಬೋದು, ಏನಾದರೂ ಒಟ್ಟಿನಲ್ಲಿ ಒಂದು ಚೇಂಜಸ್, ಒಂದು ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳ್ಬೋದು, ಬದಲಾವಣೆ ಅಥವಾ ಒಂದು ಚೇಂಜಸ್ನ ನೀವು ತಂದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಏನಿದೆ ಅಂತ ಹೇಳಿ ನೋಡೋಣ. ಸೊ ಈಗ ನೀವು ಡಿಸೈಡ್ ಮಾಡ್ತಾ ಇರೋದು ಅಥವಾ ಮನಸ್ಸಲ್ಲಿ ಅನ್ಕೊಳ್ತಾ ಇರೋದು, ನಾನು ಫೈನಾನ್ಷಿಯಲಿ ಬೆಳಿಬೇಕು, ನಾನು ಫೈನಾನ್ಷಿಯಲಿ ಬೆಳಿಬೇಕು, ಗ್ರೋತ್ ಆಗಬೇಕು. ಈಗ ಆಗಿದ್ದೆಲ್ಲ ಆಗೋಯ್ತು, ಅದರಿಂದ ಒಂದು ನನಗೆ ಒಂದು ಪಾಠ ಕಲ್ತ್ಕೊಂಡೆ. ಸೊ ಈಗ ನಾನು ಫೈನಾನ್ಷಿಯಲಿ ನಾನು ಬೆಳಿಬೇಕು, ಅದಕ್ಕೆ ನಾನು ಏನು ಮಾಡಬೇಕು ಅದನ್ನು ನಾನು ಮಾಡೋದಕ್ಕೆ ರೆಡಿ ಇದ್ದೀನಿ, ಕಲಿಯೋದಕ್ಕೆ ರೆಡಿ ಇದ್ದೀನಿ, ವೆಯ್ಟ್ ಮಾಡೋದಕ್ಕೆ ರೆಡಿ ಇದ್ದೀನಿ ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಏನೋ ಒಂದು ಇನ್ಸಿಡೆಂಟ್, ಈಗ ನೀವು ಯಾವುದರಿಂದ ನೀವು ಅನ್ಕೋತಾ ಇದ್ದೀರಾ ಪಾಠ ಕಲ್ತಿದ್ದೀನಿ ಅಂತ ಹೇಳಿ ಅನ್ಕೊಳ್ತಾ ಇದ್ದೀರಾ, ಅದು ಒಂದು ರಿಲೇಶನ್ಶಿಪ್ ಇರ್ಬೋದು ಅಥವಾ ಏನೋ ಒಂದು ಮನಸ್ಸಿಗೆ ತುಂಬ ಹತ್ತಿರವಾದಂತಹ ಒಂದು ಸಂಗತಿ, ಒಂದು ಇನ್ಸಿಡೆಂಟ್, ಒಂದು ಚಾಪ್ಟರ್ ನಿಮ್ಮ ಲೈಫಲ್ಲಿ. ಸೊ ಅದನ್ನ ಬಿಟ್ಟು ಏನೋ ಒಂದು ರೀತಿಯಲ್ಲಿ ನಿಮಗೆ ಸಿಚುಯೇಷನ್ ಆ ರೀತಿಯಾಗಿ ಇದ್ದಿದ್ದಿರಬಹುದು, ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ಬೇಕಾದಂತಹ ಒಂದು ಸಿಚುಯೇಷನ್. ಸೊ ನಾನಿಲ್ಲಿ ನೋಡ್ತಾ ಇರೋದು ತುಂಬ ಅದು ಎಮೋಷ್ನಲ್, ಮನಸ್ಸಿಗೆ ತುಂಬ ಹತ್ರವಾದಂಥದ್ದು. ಓಕೆ, ಬೇಜಾರಿದೆ, ಆದರೆ ಮುಂದಿನ ಭವಿಷ್ಯದ ಬಗ್ಗೆ ನೀವು ಯೋಚನೆ ಮಾಡ್ತಾ ನೀವು ಮುಂದುವರಿತಾ ಇದ್ದೀರಾ. ಟುವರ್ಡ್ಸ್ ಸನ್ಶೈನ್ ಅಂತ ಹೇಳ್ತೀವಲ್ಲ, ಟುವರ್ಡ್ಸ್ ಸನ್ ಸನ್ಶೈನ್ ಅಂದರೆ ಬೆಳಕಿನ ಕಡೆಗೆ ಮುಂದುವರಿತಾ ಇರೋದನ್ನ ನೋಡ್ತಾ ಇದ್ದೀವಿ. ಸೊ ಆ ಥರ ಒಂದು ಪಾಸಿಟಿವಿಟಿ ಮನಸ್ಸಲ್ಲಿ ತುಂಬಿಕೊಂಡು ನೀವು ಹೋಗ್ತಾ ಇರೋದನ್ನ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಇಲ್ಲಿ ತುಂಬ ಒಂದು ರೀತಿಯಾಗಿ ಗೋಜಲಾಗಿತ್ತು ಅಂತ ಹೇಳಿ ನಾನು ಹೇಳ್ಬೋದು. ಫೋರ್ ಆಫ್ ಪೆಂಟಿಕಲ್ಸ್ ಒಂಥರ ಒಂದು ಈ ಸ್ಪೈಡರ್ ವೆಬ್ ನೋಡಿದ್ದೀರಾ, ಒಂಥರ ಹೆಣದಂಗೆ ಒಂದು ಏನೋ ಒಂದು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಆ ಥರ ಅದು ಹೇಗೆ ಒಂದು ಅದರ ಬಲೆಯನ್ನ ಕಟ್ಟಿರುತ್ತೆ. ಆ ರೀತಿಯಾಗಿ ಇಷ್ಟು ದಿನ ಇಷ್ಟು ದಿನ ಆ ರೀತಿಯಾಗಿ ಆ ನಿಮ್ಮ ಫೈನಾನ್ಷಿಯಲ್ ಸಿಚುಯೇಷನ್ ಕೂಡ ಇರ್ಬೋದು. ಒಂಥರ ನಾನು ನೋಡ್ತಾ ಇರೋದು ತುಂಬ ಟೈಟಾಗಿ ಇತ್ತು, ತುಂಬ ಒಂಥರ ಸಿಚುಯೇಷನ್ ಮ್ಯಾನೇಜ್ ಮಾಡೋ ಥರ. ಓಕೆ, ಮ್ಯಾನೇಜ್ ಮಾಡೋ ಥರ ಅಂದರೆ ಹೇಗೋ ಒಂದು ಮ್ಯಾನೇಜ್ ಮಾಡ್ತಾ ಇದ್ದೀರಾ, ಸೇವಿಂಗ್ಸ್ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ದೀರಾ, ಹೇಗೋ ಒಂದು ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಸೊ ಒಂಥರ ಒಂಥರ ಒಂದು ಕಷ್ಟ ಅಂತ ನಾನು ಹೇಳೋಕ್ಕಾಗಲ್ಲ, ಕಷ್ಟ ಅಂತ ಅಲ್ಲ, ಬಟ್ ಡೆಫಿನೆಟ್ಲಿ ಲಕ್ಸುರಿಯಸ್ ಆಗಂತೂ ಇರಲಿಲ್ಲ. ಓಕೆ, ಡೆಫಿನೆಟ್ಲಿ ನಿಮ್ಗೆ ಅನ್ಕೊಂಡಂಗೆ ಆ ಥರ ಬೇಕು ಬೇಕಾದಂಗೆ ಇರೋ ಥರ ಅಂತೂ ಇರಲಿಲ್ಲ. ಕಷ್ಟಪಟ್ಟು ಆ ಥರನೂ ನಾನು ಹೇಳ್ತಾ ಇಲ್ಲ. ಓಕೆ, ಬಟ್ ಒಟ್ಟಿನಲ್ಲಿ ನೀವು ಅನ್ಕೊಂಡ ಥರ ಲಕ್ಸುರಿಯಸ್ ಆಗಂತೂ ಇರಲಿಲ್ಲ. ಅಲ್ಲಿಂದ ಅಲ್ಲಿಗೆ ನೀವು ಸೇವಿಂಗ್ಸ್ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ರಿ, ಅದಕ್ಕೆ ಖಂಡಿತವಾಗ್ಲೂ ನೀವು ಕಷ್ಟಪಡ್ತಾ ಇದ್ರಿ. ಬಟ್ ಫೈನಾನ್ಷಿಯಲಿ ತುಂಬ ಸಿಚುಯೇಷನ್ ಒಂಥರ ಟೈಟ್ ಸಿಚುಯೇಷನ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಇರೋದನ್ನ ನಾನು ನೋಡ್ತಾ ಇದ್ದೇನೆ, ಆ ರೀತಿಯಾಗಿ ಇದ್ದಂಥದ್ದು. ಓಕೆ, ಸೊ ಈಗ ಅಬ್ರಪ್ಟ್ ಆಗಿ ಏನೋ ಒಂದು ಎಂಡಿಂಗ್ ಆಗಿದೆ ನಿಮ್ಮ ಲೈಫಲ್ಲಿ. ನಾನು ಹೇಳಿದ್ನಲ್ಲ, ಒಂದು ಒಂದು ಚಾಪ್ಟರ್ ಕ್ಲೋಸ್ ಆಗಿದೆ ಅಂತ ಹೇಳಿ. ಸೊ ಅದು ರಿಲೇಶನ್ಶಿಪ್ ಇರ್ಬೋದು, ಒಟ್ನಲ್ಲಿ ಏನೋ ಒಂದು ಎಕ್ಸ್ಕ್ಯೂಸ್ ಮೀ, ಒಟ್ನಲ್ಲಿ ಏನೋ ಒಂದು ಒಂದು ಅಬ್ರಪ್ಟ್ ಎಂಡಿಂಗ್ ಆಗಿದೆ. ಸೊ ಅದರಿಂದ ನಿಮಗೆ ಒಂಥರ ಒಂದು ಒಂದು ಜೋಲ್ಟ್ ಅಂತ ಹೇಳ್ತೀವಲ್ಲ, ಒಂಥರ ಒಂದು ಶಾಕ್ ಅಥವಾ ಒಂದು ಜೋಲ್ಟ್ ಅಥವಾ ನಿಮ್ಮನ್ನ ಬಡಿದೆಬ್ಸಿದೆ ಅಂತ ಹೇಳ್ಬೋದು. ಆ ಥರ ಈ ಒಂದು ಕ್ಲೋಸಿಂಗ್ ಆಫ್ the chapter ಒಂಥರ ಏಳು ಎದ್ದೇಳು, ಈಗ ನೀನು ಚೇಂಜ್ ಆಗಬೇಕು ಅನ್ನೋ ಥರ ಒಂಥರ ನಿಮ್ಮನ್ನ ಅಲಿಗಾಡಿಸಿದೆ ಅಂತ ಹೇಳಿ ಆ ಥರ ಹೇಳ್ತಾರಲ್ಲ, ಆ ಥರ ಆ ಥರ ಒಂದು ಒಂದು ಸಡನ್ ಆಗಿ ಆಗಿರುವಂಥ ಒಂದು ಇನ್ಸಿಡೆಂಟ್ ಅಂತ ಹೇಳಿ ನಾನು ಹೇಳ್ಬೋದು. ಸೊ ಬಹಳಷ್ಟು ಯೋಚನೆಗಳಿಂದ ಕಳೆದಿದ್ದೀರಾ, ದಿನ ರಾತ್ರಿ ತುಂಬ ಯೋಚನೆಗಳಿಂದ ನಿಮ್ಮ ದಿನಗಳನ್ನು ನೀವು ಕಳೆದಿದ್ದೀರಾ ಅಂತ ಹೇಳಿ. ಓಕೆ, ಇವಾಗ ನಾನು ನೋಡ್ತಾ ಇರೋದು ಆ ಟ್ರಾನ್ಸ್ಫಾರ್ಮೇಷನ್ಗೋಸ್ಕರ ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಹೇಳಿ. ಲೈಫಲ್ಲಿ ಇಂಪ್ರೂವ್ ಆಗಬೇಕು, ಲೈಫಲ್ಲಿ ಬದಲಾವಣೆ ಆಗಬೇಕು, ಲೈಫಲ್ಲಿ ಇಂಪ್ರೂವ್ ಆಗಬೇಕು ಅಂತ ಹೇಳಿ. ಸೊ ನಾನು ನಿಮಗೆ ಜೆ ಒಂದು ಜೇಡರ ಬಲೆ ಅಂತ ಹೇಳಿದ್ನಲ್ವಾ, ನೋಡಿ ಇದು ಜೇಡ ಮಧ್ಯ ಇರುವಂಥದ್ದು, ಇದು ಸುತ್ತ ಬಲೆ ಆ ರೀತಿಯಾಗಿ. ಸೊ ಆ ಸಿಚುಯೇಷನ್ನ ಇಂಪ್ರೂವ್ ಮಾಡೋ ಕಡೆಗೆ ನೀವು ಬದಲಾಗ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಇದು ಯಾಕೋ ಬೀಳೋ ಥರ ಇದೆ. ಓಕೆ ಓಕೆ, ಇರ್ಲಿ ಬಿಡಿ, ಏನೋ ಪರವಾಗಿಲ್ಲ.
ಬೀಳತ್ತೆ ಅಂತ ಅನಿಸ್ತಾ ಇದೆ. ಓಕೆ, ಬಿದ್ದಾಗ ನೋಡೋಣ. Sorry sorry for the interruption. Just ಇವತ್ತು ಹೇಗೆ ಕಾಣುತ್ತೆ ನೋಡೋಣ ಅಂತ ಹೇಳಿ ನಾನು ಹಾಕಿದೆ, ಬಟ್ ಅದು ನಿಲ್ತಾ ಇಲ್ಲ. Okay, anyway, sorry. Okay, so ಕೆಲವೊಂದು ಈಗ ನೋಡಿದ್ರಾ, ಕೆಲವೊಂದು ಸಂಗತಿಗಳು ಈಗ ಕ್ಲಿಯರ್ ಆಗಿ ನಿಮಗೆ ಗೊತ್ತಾಗ್ತಾ ಇದೆ. ತಪ್ಪಾಗಿರುವಂಥದ್ದು, ಸರಿಯಾಗಿರುವಂಥದ್ದು, ಎಲ್ಲಿ ನೀವು ಸರಿ ಮಾಡ್ಬೋದಾಗಿತ್ತು, ಎಲ್ಲಿ ನಿಮ್ಮದು ತಪ್ಪಾಗಿದೆ, ಅದೆಲ್ಲ ನಾನಿಲ್ಲಿ ನೋಡ್ತಾ ಇರೋದು. ಈಗ ಒಂದು ರೀತಿಯಾದಂತಹ ಅದು ಗೊತ್ತಾಗ್ತಾ ಇದೆ ನಿಮಗೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಅಂದರೆ ಕೆಲವು ವಿಷಯಗಳನ್ನ ನೀವು ಅವಾಯ್ಡ್ ಮಾಡ್ಬೋದಾಗಿತ್ತು, ಅದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಈಗ ಅದನ್ನೆಲ್ಲ ಮರೆತು ಹೊಸ ರೀತಿಯಾಗಿ ಮುಂದುವರಿಯೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ. ಒಂಥರ ಒಂದು ಧೈರ್ಯ ಒಗ್ಗೂಡಿಸಿಕೊಂಡು, ಧೈರ್ಯ ತಂದ್ಕೊಂಡು, ಓಕೆ, ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿ. ಹಳೇದನ್ನೆಲ್ಲ ಮರೆತು ಹಿಂದೆ ಬಿಟ್ಟು ನಾನಿಲ್ಲಿ ನೋಡ್ತಾ ಇರೋದು ಒಂಥರ ಒಂದು ನಂಬಿಕೆ, ಓಕೆ, ಒಂದು ನಂಬಿಕೆ ಆಗತ್ತೆ ಅಂತ ಮನಸ್ಸಲ್ಲಿ ಬಂದಿದೆ ನಿಮ್ಗೆ ಇವಾಗ. ಆಗತ್ತೆ, ಇದಾಗತ್ತೆ, ನಾನು ಮಾಡ್ತೀನಿ ಅನ್ನೋ ಒಂದು ನಂಬಿಕೆಯಲ್ಲಿ ನೀವು ಮುಂದಕ್ಕೆ ಹೋಗ್ತಾ ಇದ್ದೀರಾ ಅನ್ನೋದನ್ನ ನೋಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನೋಡಿ ತುಂಬ ಪಾಸಿಟಿವ್ ಆಗಿರುತ್ತೆ. ಇದು ಟೆನ್ ಆಫ್ ಪೆಂಟಕಲ್ಸ್ ಅಂದರೆ ಅಬಂಡೆನ್ಸ್, ಅದರ ಕಡೆಗೆ. ನಾನಿಲ್ಲಿ ನೋಡ್ತಾ ಇರೋದು ಮೋಸ್ಟ್ಲಿ ಫೈನಾನ್ಷಿಯಲ್ ಸಿಚುಯೇಷನ್ ಸ್ವಲ್ಪ ಅದರಿಂದ ನಿಮಗೆ ಕಷ್ಟ ಆಗಿದೆ ಲೈಫಲ್ಲಿ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಎನಿವೆ ಇಲ್ಲಿ ನೋಡ್ತಾ ಇರೋದು ನೀವು ನೀವೇ ಮನಸ್ಸು ಮಾಡಿದ್ದೀರಾ, ಒಂಥರ ಒಂದು ತುಂಬ ಪಾಸಿಟಿವ್ ಇಟ್ಕೊ ಎನರ್ಜಿ ಇಟ್ಕೊಂಡು ಇದಾಗತ್ತೆ, ನನ್ನ ಕೈಲಾಗತ್ತೆ ಅಂತ ಹೇಳಿ ಒಂದು ಅಬಂಡೆನ್ಸ್ ಕಡೆಗೆ ನೀವು ಹೋಗ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ಏನೋ ಒಂದು ಹೊಸ ರೀತಿಯಲ್ಲಿ ಲೈಫ್ನ ಶುರು ಮಾಡೋದನ್ನು ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಈಗ ನಿಮ್ಗೇನಾದರೂ ಒಂದು ಮೆಸೇಜ್ ಇದೆಯಾ ಅಂತ ಕ್ವಿಕ್ಕಾಗಿ ನಾನಿಲ್ಲಿ ಕೇಳ್ತಾ ಇದ್ದೀನಿ. ಒಂದು ನಿಮಿಷ.
ಇವ್ರಿಗೇನಾದರೂ ಒಂದು ಮೆಸೇಜ್, ಅಡ್ವೈಸ್ ಏನಾದರೂ ಇದೆಯಾ? ಏನಾದರೂ ಒಂದು ಸಜೆಷನ್, ಒಂದು ಮಾರ್ಗದರ್ಶನ ಏನಾದರೂ ಇದೆಯಾ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ನಿಮಗೋಸ್ಕರ ಏನಾದರೂ ಒಂದು ಮೆಸೇಜ್ ಇದೆಯಾ? ಸೊ ಈ ವ್ಯಕ್ತಿ, ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೇನೆ, ತುಂಬ ಪಾಸಿಟಿವ್ ಆಗಿ ತುಂಬ ನೊಂದಿದ್ದಾರೆ, ಡೆಫಿನೆಟ್ ಆಗಿ ನೊಂದಿದ್ದಾರೆ, ತುಂಬ ಕಲ್ತಿದ್ದಾರೆ ಇದರಿಂದ. ಸೊ ಅವ್ರಿಗೊಂದೇನಾದರೂ ಮೆಸೇಜ್ ಇದೆಯಾ ಅಂತ ಹೇಳಿ ನಾನು ಕೇಳ್ತಾ ಇದ್ದೇನೆ. ಏನಾದರೂ ಮೆಸೇಜ್ ಇದೆಯಾ ಅಂತ ಹೇಳಿ. ಓಕೆ, ಸೊ ಇಲ್ಲಿರೋವಂಥ ಒಂದು ಮೆಸೇಜ್ ಏನು ಅಂತಂದರೆ, ನಿಮ್ಮ ಲೈಫನ್ನ ನೀವು ಕಂಟ್ರೋಲ್ಗೆ ತಂದ್ಕೊಳ್ಳಿ. ಯಾರ ಕಂಟ್ರೋಲ್ಗೂ ನೀವು ಅಂದರೆ ಇಷ್ಟು ದಿನ ಮೇ ಬಿ ಒಂದು ರೀತಿಯಾಗಿ ನೀವು ಬಂಧನದಲ್ಲಿ ಇದ್ದಂಗೆ ನಿಮ್ಗೆ ಅನಿಸ್ತಾ ಇರ್ಬೋದು. ಒಂದು ರೀತಿಯಾಗಿ ನಿಮ್ಮ ಲೈಫ್ ಮೇಲೆ ನಿಮಗೆ ಒಂದು ಕಂಟ್ರೋಲ್, ನಾನೇನು ಹೇಳಕ್ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ನಿಮ್ಗೆ ಅರ್ಥ ಆಗ್ತಾ ಇದೆ ಅನ್ಸುತ್ತೆ. ಅಂದರೆ ನಿಮ್ಮ ಲೈಫ್ ಇವಾಗ ನಿಮ್ಮ ಜವಾಬ್ದಾರಿ, ನೀವು ತಗೊಳ್ಳುವಂಥ ಡಿಸಿಷನ್ಸ್ ಇವಾಗ ನಿಮ್ಮ ಜವಾಬ್ದಾರಿ. ಸೊ ನಿಮ್ಮ ಲೈಫ್ನ ಕಂಟ್ರೋಲ್ ಮಾಡೋದು ನಿಮ್ಮ ಜವಾಬ್ದಾರಿ. ಸೊ ಇಲ್ಲಿ ಇರೋವಂಥ ಮೆಸೇಜ್, ನಿಮಗೆ ಅಡ್ವೈಸ್ ಇರೋವಂಥದ್ದು ಅಥವಾ ನಿಮಗೆ ಇರುವಂಥ ಒಂದು ಸಲಹೆ ಅಂತ ನಾನು ಹೇಳ್ಬೋದು. ಇದು ಈ ಒಂದು ಟ್ರಾನ್ಸ್ಫಾರ್ಮೇಶನ್ಗೋಸ್ಕರ ನೀವು ಮುಂದಕ್ಕೆ ಹೋಗ್ತಾ ಇದ್ದೀರಲ್ವಾ, ಪಾಸಿಟಿವ್ ಆಗಿ ಡೆಫಿನೆಟ್ ಆಗಿ ಇದ್ದೀರಾ. ಆದ್ರೆ ಯಾರಿಗೂ ಕೂಡ ನಿಮ್ಮ ಲೈಫ್ನ ಕಂಟ್ರೋಲ್ ಮಾಡೋದಕ್ಕೆ ಬಿಡಬೇಡಿ. ಇಷ್ಟು ದಿನ ಒಂದು ರೀತಿಯಾಗಿ ಆ ಥರ ಒಂದು ಸಿಚುಯೇಷನ್ ಇದ್ದಿರಬಹುದು. ಸೊ ಈಗ ಇಲ್ಲಿ ಇರೋವಂಥದ್ದು ನಿಮ್ಮ ಲೈಫಲ್ಲಿ ನೀವು ಬದಲಾಗಬೇಕಾದ್ರೆ, ಬದಲಾವಣೆಗಳನ್ನ ನೀವು ತಂದ್ಕೊಳ್ಬೇಕಾದ್ರೆ, ಓಕೆ, ಆ ರೆಸ್ಪಾನ್ಸಿಬಿಲಿಟಿ, ನಿಮ್ಮ ಜೀವನದ ರೆಸ್ಪಾನ್ಸಿಬಿಲಿಟಿ ನೀವು ಇನ್ಯಾರ ಕೈಲೂ ಕೊಡಬೇಡಿ. ನಿಮ್ಮ ಲೈಫ್ನ ಜವಾಬ್ದಾರಿ ನೀವು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳಿ. ನೀವೇನು ಮಾಡ್ತೀರಾ, ಏನು ಡಿಸೈಡ್ ಮಾಡ್ತೀರಾ, ಎಲ್ಲದು ನಿಮ್ಮ ಕಂಟ್ರೋಲ್ನಲ್ಲಿ ಇರಲಿ ಅಂತ ಹೇಳಿ ಒಂದಿಲ್ಲಿ ಮೆಸೇಜ್ ಇದೆ. ಓಕೆ, ಎಂಥ ಬ್ಯೂಟಿಫುಲ್ ಮೆಸೇಜ್ ಗೊತ್ತಾ? ಇನ್ನೊಂದು ಇಲ್ಲಿರೋವಂಥದ್ದು ಇಂಟ್ಯೂಷನ್ ಅಂತ ಹೇಳಿ. ಇಷ್ಟು ದಿನ ನೀವು ಬೇರೆಯವರ ಮಾತು ಕೇಳಿಕೊಂಡು ಅಂದ್ರೆ ಒಂದೊಂದ್ಸಲ ನಮ್ಗೆ ಬೇರೆ ದಾರಿ ಇರೋದಿಲ್ಲ, ಬೇರೆಯವ್ರನ್ನ ಮಾತು ಕೇಳಬೇಕಾಗಿರತ್ತೆ, ಅದೇ ರೀತಿಯಾಗಿ ನಾವು ನಡ್ಕೋಬೇಕಾಗಿರತ್ತೆ ಮನ್ಸಿಲ್ದೇ ಇದ್ರೂ ಕೂಡ. ಸೊ ಇಲ್ಲಿರೋವಂಥದ್ದು ಇಂಟ್ಯೂಷನ್ ಅಂತ ಹೇಳ್ತೀವಿ. ಇಂಟ್ಯೂಷನ್ ಅಂದ್ರೆ ನಿಮ್ಮ ಮನಸ್ಸು, ನಿಮ್ಮ ಒಳ ಮನಸ್ಸು, ನಿಮ್ಮ ಏನು ನಿಮ್ಗೆ ಹೇಳ್ತಾ ಇದೆ ಅದರ ಮಾತನ್ನ ಕೇಳಿ ಇನ್ಮೇಲಿಂದ ನಿಮ್ಮ ಲೈಫ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಎಂತ ಬ್ಯೂಟಿಫುಲ್ ಮೆಸೇಜ್ ಇದೆ. ಓಕೆ, ಇಲ್ಲಿ ಮೂರನೇದು ಕೊನೆಯ ಮೆಸೇಜ್ ಫರ್ಮ್ ಫೌಂಡೇಶನ್ ಅಂತ ಹೇಳ್ತೀವಿ. ಅಂದ್ರೆ ಇದನ್ನ ನೀವು ಮಾಡಿದಾಗ ನಿಮ್ಮನ್ನ ನೀವು ಆ ಒಂದು ಪೂರ್ತಿ ಅಥಾರಿಟಿ ನಿಮ್ಮ ಕೈಯಲ್ಲಿ ಇದ್ದಾಗ ನಿಮ್ಮ ಜೀವನದ ಒಂದು ಫೌಂಡೇಶನ್, ಅಡಿಪಾಯ ಫೌಂಡೇಶನ್ನ ನೀವು ರೂಪಿಸಿಕೊಳ್ಳಬಹುದು. ಯಾರ ಮಾತನ್ನು ನೀವು ಕೇಳೋದು ಬೇಕಾಗಿಲ್ಲ. ಓಕೆ, ಒಂದೊಂದ್ಸಲ ಕೇಳಬಾರ್ದು ಅಂತ ನಾ ಹೇಳ್ತಾ ಇಲ್ಲ, ಆದ್ರೆ ಕೊನೆಯಲ್ಲಿ ಆ ಡಿಸಿಷನ್ ನಮಗೆ ಬಿಟ್ಟಿದ್ದು. ಓಕೆ, ಕೆಲವೊಂದ್ಸಲ ಅದು ನಮ್ಮ ಮನ್ಸು ಏನ್ ಹೇಳತ್ತೆ ಅದನ್ನ ಕೇಳಿದ್ರೆ ಅದು ಕರೆಕ್ಟಾಗಿ ನಮ್ಮನ್ನ ಗೈಡ್ ಮಾಡುತ್ತೆ. ಓಕೆ, ಸೊ ಇದು ನಿಮ್ಗೆ ಇರುವಂತಹ ಒಂದು ಸಲಹೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಓಕೆ, ನಿಮಗೆ ಈ ಒಂದು ರೀಡಿಂಗ್ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀನಿ, ಒಂದು ಮೆಸೇಜ್ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.